ಇದಕ್ಕೇನ್ರ ಪೂಜೆ ಗೀಜೆ ಕೆಲಸ ತಗೋ ತಿಳ್ಕೊಂಡು ನಾವು ಇಟ್ಕೊಂಡೆವು. ಅವ್ನಿಗೆ ಮೊದಲೇ ಹೇಳಿದೆವಿ, ನೋಡ್ಲೇ ನಾವು ಪೂಜೆ ಕುಂತಾಗಿಂದ ಮೌನ ಇರ್ತೀವಿ, ಸ್ನಾನ ಮಾಡ್ಕೊಂಡು ಹೋಗಿ ಪೂಜೆ ಕೂತೇನ, ಅವನು ಬಂದು ಎದುರಿಗೆ ಕೂತ, ನಾನು ನೀರು ಗಾಳಿಗಿಂದ ಸಮಯ ಶಾಂತ ಆಯ್ತು. ಆದ ಕೂಡ ನಾನಂದೆ, ಅವ ನನಗೆ ಹೆಂಗೆ ಮಾಡ್ತ ಹ್ಞೂ ಹ್ಞೂ ದೀಪ ಹಚ್ಚತ್ ನಾ ಅನ್ನಕತ್ತೀನಿ, ಅವ ಇದ್ರೆ ಥರ ದಾಡಿ ಗಿಡಿ ಇತ್ತು ಅಂತ ತಿಳ್ಕೊಂಡ್ರೆ ಓಹೋ ಇದು ಮುಸ್ಲಿಮ್ರದಂತ, ಹೌದಲ್ರಿ. ಜನಿವಾರ ನೋಡಿದ್ರ ಅಂದ್ರೆ ಏ ಇದು ಬ್ರಾಹ್ಮಣರದಾದ್ರಿ ಅಂತಾರೆ. ಅಂದ್ರೆ ಅವ್ರ ಧರ್ಮ ಪದ್ಧತಿ ಗುಣ ಮಣ್ಣು ಮಾಡ್ತಾರೆ. ಜನಿವಾರ ಇತ್ತಂದ್ರೆ ಅವ್ರ ಪದ್ಧತಿ ಪ್ರಕಾರ ಅವ್ರು ಮಣ್ಣು ಮಾಡ್ತಾರೆ. ದಾಡಿ ಇತ್ತು ಅಂತ ತಿಳ್ಕೊಂಡ್ರೆ ಅವ್ರ ಪದ್ಧತಿ ಪ್ರಕಾರ ಅವ್ರು ಮಣ್ಣು ಮಾಡ್ತಾರೆ, ಹೌದಲ್ರಿ. ಕೊಳ್ಳ ಪ್ಲಸ್ ಏನಿತ್ತಂದ್ರೆ ಕ್ರಿಶ್ಚಿಯನ್ ಅವ್ರದ್ದು ಪದ್ಧತಿ ಅವ್ರು ಮಾಡ್ತಾರೆ. ಕೊಳ್ಳಾಗ ಲಿಂಗ ಇತ್ತಂದ್ರೆ ಏಪ್ಪೋ ನಮ್ಮ ಲಿಂಗಾಯತ್ರದದ್ರಿ, ಅದು ಪೂಜೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಾರ್ದು ಇರಲಿ, ಕೊಳ್ಳಾಗ ಲಿಂಗ ಕಾಣತ್ತಂದ್ರೆ ಅಟ್ ಗೌರವ, ಹೌದಲ್ಲ. ಲಿಂಗಾಯತರ ಮದನ ನಮ್ಮ ಧರ್ಮದ ಪದ್ಧತಿ ಪ್ರಕಾರವಾಗಿ ಅವನ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತಾರ. ಇದಕ್ಕೆ ದಾಡಿನೂ ಇಲ್ಲ, ಪ್ಲಸ್ ಚಿನ್ನೂ ಇಲ್ಲ, ಕೊಳ್ಳಾಗ ಲಿಂಗನೂ ಇಲ್ಲ, ಏನು ಯಾವ ಧರ್ಮ ಕಡೆ ಮಾಡ್ಬೇಕು ಏನ್ರಿ? ಯಾವ್ದಕ್ಕೆ ಮಾಡ್ಬೇಕ್ರಿ? ಏ ಅದಕ್ಕೇನು ಯಾವ ಧರ್ಮ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಎಳೆದು ಹೋಗಿರೋ ಕಡೆ ಘಟಕತ್ತಾರ ಆ ಪರಿಸ್ಥಿತಿ. ಅದಕ್ಕಾಗನೇ ಶರಣರು ಏನು ಕೆಲಸ ಮಾಡ್ತಾರ ತಿಳ್ಕೊಂಡು ಕೇಳಿದ್ರ, ಇಲ್ಲಿ ಮಹಾದೇವಮ್ಮಗ ಹೆಂಗ ಏನ್ರಿ ಬಸವಣ್ಣ ಯಾವ ರೀತಿಯಾಗಿಂದ ತನ್ನ ಧರ್ಮವನ್ನೇ ತಿರಸ್ಕಾರ ಮಾಡಿ ಯಮ್ಮ ವೀರಶೈವ ಲಿಂಗಾಯತ ಧರ್ಮಕ್ಕಿಂತ ಬಂದು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿಕೊಂಡು ಏನ್ರಿ ಲಿಂಗವನ್ನು ಕಟ್ಟಿಕೊಂಡು ನಿತ್ಯ ನಿತ್ಯ ಆರಾಧನೆ ಮಾಡ್ತಿದ್ದ.
ಶತಮಾನ ಹಳ್ಳರ.
ಅವತ್ತಿನ ದಿನಮಾನದೊಳಗೆ ತನ್ನದೇ ಆಗಿರ್ತಕ್ಕಂಥ ಧರ್ಮ ಅಂತಕ್ಕಂಥ ತಿರಸ್ಕಾರ ಮಾಡಿ ಯಾವ ಧರ್ಮ ಶ್ರೇಷ್ಠ ಐತಿ, ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಕಾಣ್ತಕ್ಕಂಥ ಧರ್ಮ, ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯೊಳಗಿಂದ ಕಾಣ್ತಕ್ಕಂಥ ಧರ್ಮ ಈ ಭೂಮಿ ಮೇಲೆ ಯಾವ್ದೈತಿ ಅನ್ನೋದನ್ನ ಹುಡುಕ್ತಾ ಹುಡುಕ್ತಾ ಬಂದು ಕೊನೆಗೆ ವೀರಶೈವ ಲಿಂಗಾಯತ ಧರ್ಮ ಅನ್ನತಕ್ಕಂಥದನ್ನ ಒಬ್ಬ ಗುರುವಿನಿಂದ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿಕೊಂಡು ತನ್ನ ಬ್ರಾಹ್ಮಣ ಧರ್ಮದ ಏನ್ರಿ ತನ್ನ ಈ ಪೂರ್ವ ಜನ್ಮದ ಏನು ಜನ್ಮ ತಾಳಿರ್ತಕ್ಕಂಥ ಮನೆತನವನ್ನೇ ತ್ಯಾಗ ಮಾಡಿ ಕೊನೆಗೆ ಏನಕ್ಕಾರ ಬಸವಣ್ಣವರ ತಗೊಂಡು ಕೇಳಿದ್ರೆ ವೀರಶೈವ ಲಿಂಗಾಯತರಿಂದ ಹಾಕ್ತಾರೆ. ಈ ಎಲ್ಲ ವಿಚಾರಧಾರೆಗಳು ಅವತ್ತಿನ ದಿನಮಾನದೊಳಗ ಅಂದ ಎಲ್ಲ ಕಡೆನೂ ಕೂಡ ಗೊತ್ತಾಗಿತ್ತು. ಯಾವಾಗಿಂದ ಮಹಾದೇವಿಗೆಂದ 7-8 ವರ್ಷ ಆಗ್ಯಾವೆ. ತಂದೆ ಗೊತ್ತಿಲ್ಲ, ತಾಯಿ ಗೊತ್ತಿಲ್ಲ, ನಿತ್ಯ ನಿತ್ಯನ ಕೂಡ ಗುರುವಿನಿಂದ ಮಠಕ್ಕಿಂದ ಹೋಗ್ಬೇಕು. ಹೋಗಿ ಅಂದ ಬೇರೆ ಬಂದಿರ್ತಕ್ಕಂಥ ಜನರಿಗೆ ಗುರುಗಳಾಗಿರ್ತಕ್ಕಂಥ ಉಪದೇಶ ಮಾಡ್ತಕ್ಕಂಥದ್ದನ್ನ ಯಾವಾಗಿಂದ ಕೂತ್ಕೊಂಡು ಕೇಳಕ್ಕೆ ಕೊನೆಗೆ ಅಂದ ಗುರುಗಳಾಗಿರ್ತಕ್ಕಂಥವ್ರಿಗೆ ತಂದೆ ತಾಯಿ ಅಂತ ಹೇಳ್ತಾರೆಪ್ಪ, ಇವಳಿಗೆ 8 ವರ್ಷ ಆಗ್ಯಾವೆ, ಇವಳಿಗೆ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಬೇಕು, ಇವಳ ಜನ್ಮ ಅಂತಕ್ಕಂಥ ಪಾವನಗೊಳಿಸ್ಬೇಕು. ಯಾವಾಗ ಈ ಮಾತುಗಳನ್ನು ಹೇಳಿದಾಗ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ಏನ್ರಿ ಅವಳಿಗೆ ಹಂಗೆ ಏನ್ರಿ ಬಂದು ಕೂಡ ಲಿಂಗ ದೀಕ್ಷೆ ಮಾಡಂಗಿಲ್ಲ.
ಅವಳಿಗೆ ಉಪದೇಶ ಮಾಡ್ತಾರೆ. ಈಗ ತಾನೇ ನಾನು ನಿಮಗೆ ಅಂತ ಹೇಳಿದ್ನಲ್ಲ, ಲಿಂಗ ಅಂದ್ರೆ ಏನು, ಏನ್ರಿ ಹೆಂಗೆ ಲಿಂಗ ಅನ್ನುವಂಥ ವಿಚಾರಗಳನ್ನು ನಿನ್ನಿದಿಂದಲೂ ಕೂಡ ಹೇಳಕತ್ತೀನಿ ನಾನು ನಿಮಗೆ. ಅಂತ ಲಿಂಗ ಅನ್ನತಕ್ಕಂಥ ಕೊಡಬೇಕಾಗಿತ್ತು ಅಂತಂದ್ರೆ ಆ ಲಿಂಗ ಯಾರು ಕೊಡಬೇಕು ಹೊತ್ತುಕೊಂಡದ ಕೇಳಿದ್ರ, ಏ ಇಲ್ರಿ ನಮ್ಮೂರ ದೊಡ್ಡ ಶ್ರೀಮಂತದನ ಏನ್ರಿ ಅವನೇ ಕೊಡ್ತಾನೆ ಲಿಂಗ ಹತ್ತುಕೊಂಡಂದ್ರ ಕೊಡ್ಲಾಕ ಬರಲ್ಲ. ಯಾರಿಂದಲೂ ಕೂಡ ಈ ಲಿಂಗ ಅನ್ನತಕ್ಕಂಥದ್ದಾಗಲಿ ಮಂತ್ರ ಉಪದೇಶ ಅಂತಕ್ಕಂಥದ್ದಾಗಲಿ ಎಲ್ಲರಿಂದಲೂ ಕೂಡ ಕೊಡಕ್ಕೆ ಬರಂಗಿಲ್ಲ. ಅದು ಯಾರಿಂದ ಬರ್ತದ ತಗೊಂಡ ಕೇಳಿದ್ರೆ ಒಬ್ಬ ಸದ್ಗುರುನಾಥನಿಂದನೇ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಪಡ್ಕೋಬೇಕು. ಏನ್ರಿ, ಒಬ್ಬ ಗುರುವಿನಿಂದಲೇ ಲಿಂಗ ದೀಕ್ಷೆ ಪಡ್ಕೋಬೇಕು. ಸ್ವತಃ ಬಸವಣ್ಣವರೇನೋ ಒಂದು ಮಾತು ಹೇಳ್ತಾರೆ, ಗುರು ಹಸ್ತದಿಂದ ಅಲ್ಲದ ಲಿಂಗವು ದರೆಯ ಕಲ್ಲೆನಿಸಿತ್ತು. ಏನ್ರಿ, ಅಪ್ಪಿ ತಪ್ಪಿ ಗುರುಗಳಿಂದ ಹಸ್ತ ಮುಟ್ಟಿ ಅಂದ ಬರ್ಲಿಲ್ಲ ತಿಳ್ಕೊಂಡಂದ್ರ, ಗುರು ಲಿಂಗ ಕೊಡ್ಲಿಲ್ಲ ತಿಳ್ಕೊಂಡಂದ್ರ, ಬೇಡ ನಾನೇ ಅಂದ ಶ್ರೀಶೈಲಕ್ಕೆ ಹೋಗಿ ಅಂದ ಬೆಳ್ಳಿ ಲಿಂಗ ತಂದೆ, ಕಾಶಿಗೆ ಹೋಗಿ ಅಂದ ಬಂಗಾರ ಲಿಂಗ ತಂದಿನ ತಂದು ನಿಂದ ನೀ ಕಟ್ಕೊಂಡ್ರ ಅದು ಎಲ್ಲೋ ಬಿದ್ದಿರ್ತಕ್ಕಂಥ ಕಲ್ಲು ಹಾಕದೆ ಹೊರತಾಗಿ ಅದು ಲಿಂಗ ಆಗಲ್ಲ. ಸದ್ಗುರುನಾಥ ನಿಮ್ಮ ಶರೀರಕ್ಕೆ ಅಂದ ಸಂಸ್ಕಾರವನ್ನು ಕೊಡ್ತಾನೆ. ನಮ್ಮ ಜೀವನದೊಳಗೆ ನಾವು ಏನೇ ಪಡಿಬೇಕಾದ್ರೂ ಎಂಥ ಯಾರು ಬೇಕಂತಕೊಂಡದ ಕೇಳಿದ್ರೆ ಒಬ್ಬ ಸದ್ಗುರುನಾಥ ಬೇಕು. ನೀವು ನಾ ಹೇಳಿದ್ನಲ್ಲ ಮೊನ್ನೆ, ಏನ್ರಿ, ಒಬ್ಬ ಗುರು ಬೇಕು. ಗುರುವಿನಿಂದಲೇ ಲಿಂಗ, ಗುರುವಿನಿಂದಲೇ ಜಂಗಮ, ಗುರುವಿನಿಂದಲೇ ಪಾದೋದಕ, ಗುರುವಿನಿಂದಲೇ ಪ್ರಸಾದ, ಗುರುವಿನಿಂದಲೇ ವಿಭೂತಿ, ಗುರುವಿನಿಂದಲೇ ರುದ್ರಾಕ್ಷಿ, ಗುರುವಿನಿಂದಲೇ ಮಂತ್ರ, ಇವೆಲ್ಲ ಅಷ್ಟಾಭರಣಗಳನ್ನು ದೊರಿಬೇಕಾಗಿತ್ತು ಅಂತಂದ್ರೆ ಒಬ್ಬ ಗುರುವಿನಿಂದಲೇ ಸಿಗ್ತದೆ ಹೊರತಾಗಿ ಎಲ್ಲರಿಂದಲೂ ಕೂಡ ಸಿಗಾಕಂದ ಆಗಂಗಿಲ್ಲ. ಅದು ಎಂಥ ಗುರುನಾಥ ಬೇಕು? ಸದ್ಗುರುನಾಥ ತಗೊಂಡಂದ್ರ ಸಮರ್ಥನಾಗಿರ್ತಕ್ಕಂಥ ಬೇಕು. ಸಮರ್ಥನಾಗಿರ್ತಕ್ಕಂಥ ಒಬ್ಬ ಜ್ಞಾನಿಯಾಗಿರ್ಬೇಕು, ತಪಸ್ವಿ ಆಗಿರ್ಬೇಕು. ಅಂತ ಜ್ಞಾನಿ ತಪಸ್ವಿ ಆಗಿರ್ತಕ್ಕಂಥ ಗುರುವಿನಿಂದ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೋಬೇಕು. ಬರೇ ಗುರು ಅಂತಂದ ಕೂಡಲೇ ನೀವು ಗುರು ಅಂದ್ರೆ ಯಾರಿಗಂತೀರಿ? ಗುರು ಅಂದ್ರೆ ಯಾರಿಗಂತೀರಿ? ಇವತ್ತಿನ ದಿನಮಾನದೊಳಗಂದ ಭಾಳ ಮಂದಿ ಗುರುಗಳಾಗ್ಯಾರ. ಏನ್ರಿ, ಹೆಂಡತಿ ನಾಲ್ಕು ಗುಮ್ಮದ್ಲತ್ತಂದ್ರೆ ಕಾವಿ ಬಟ್ಟೆ ಹಾಕ್ತಾನ ಏನ್ರಿ. ಈ ಗುರುಗಳು ಭಾಳ ಮಂದಿ ಆಗ್ಯಾರ, ಮಟ್ಕ ನಂಬರ್ ಹೇಳ ಗುರುಗಳು. ನಾವು ಇವ್ರ ಬಗ್ಗೆ ನಾವು ಹೇಳಂಗಿಲ್ಲ. ಗುರು ಎಂಥವ್ ಇರಬೇಕು, ಎಂಥವನಿಂದ ಲಿಂಗ ದೀಕ್ಷೆ ಮಾಡ್ಕೋಬೇಕು, ಎಂಥವನಿಂದ ನಾವು ಉಪದೇಶ ತಗೋಬೇಕಂತ ಕೂಡ ಕೇಳಿದ್ರ, ಎಲ್ಲರಂದ ಏನ್ರಿ ಸಂಸಾರ ಅಂತಕ್ಕಂಥ ಬಿಟ್ಟು ಏನ್ರಿ ಕಾವಿ ಬಟ್ಟೆ ಹಾಕೊಂಡು ನಾವು ಎಲ್ಲರಂದ ಮಟಕ ನಂಬರ್ ಹೇಳ್ತಕ್ಕಂಥ ಗುರುಗಳ ಬಲ್ಲಿಂದ ನಾವು ಹೋಗೋದಲ್ಲ. ಏನ್ರಿ, ಸದ್ಗುರುನಾಥನಾಗಿರ್ತಕ್ಕ ಸಮರ್ಥನಾಗಿರ್ಬೇಕು, ಅವ ಒಬ್ಬ ಜ್ಞಾನಿಯಾಗಿರ್ಬೇಕು. ಗುರು ಹೊತ್ತುಕೊಂಡ್ರೆ ಯಾರಿಗೇನ್ಬೇಕತ್ತುಕೊಂಡಂದ್ರ ಭಕ್ತನಲ್ಲಿ ಇರ್ತಕ್ಕಂಥ ಅಜ್ಞಾನವನ್ನು ಕಳೆದು ಸುಜ್ಞಾನದ ಬೆಳಕು ನೀಡ್ತಕ್ಕಂಥ ಸಾಮರ್ಥ್ಯ ಯಾವನ ಬಳಿ ಇರ್ತದಲ್ಲ ಅವನಿಗೆ ಗುರು ಅನ್ನಬೇಕೆ ಹೊರತಾಗಿ ಎಲ್ಲರೂ ಕೂಡ ಗುರು ಆಗಕ್ಕೆಂದ ಆಗಂಗಿಲ್ಲ. ಹೌದಲ್ರಿ? ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನವನ್ನು ಕಳೀತಕ್ಕಂಥ ಸಾಮರ್ಥ್ಯ ಇರಬೇಕು.
ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಕತ್ತಲೆಯನ್ನು ಕಳೀತಕ್ಕಂಥ ಸಾಮರ್ಥ್ಯ ಇರಬೇಕು. ಸುಮ್ಮನೆ ಅಂದ್ರೆ ವರ್ಷಿಗೊಮ್ಮೆ ಅಂದ ಬಂದಂದ ಪಟ್ಟಿ ಮಾಡ್ಕೊಂಡು ಹೋಗೋ ಗುರುಗಳಲ್ಲ ನಾ ಹೇಳಕತ್ತೀನಿ ನಿಮ್ಗೆ. ಯಾಕಂದ್ರೆ ಗುರುಗಳು ಹತ್ತಿಕೊಂಡ್ರೆ ಒಂಥರ ಇರ್ತಾರೆ. ನಮ್ಮಲ್ಲಿ ಒಬ್ಬ ಗುರು ಬಂದಿದ್ದ ಮನೆಗೆ, ಮನೆ ಗುರುಗಳು ಹತ್ಕೊಂಡಿರ್ತಾರಲ್ಲ, ಪಾಪ ಮನೆ ಗುರುಗಳು ಹತ್ತಿಕೊಂಡು ಬಂದಿದ್ರು. ಬಂದ ಕೂಡಲೇನ ಅವ ಶಿಶಿಮಗ ಅವ ಏನು ಮಾಡ್ದ, ಎಂದು ಎಲ್ಲರ ಗುರು ವರ್ಷಿಗೊಮ್ಮೆ ಗುರುಗಳು ಬಂದಾರ ತಿಳ್ಕೊಂಡಂದು ಪಾಪ ಮನ್ಯಾಗಂದ ಏನ್ರಿ ಒಂದು ಹೊಸ ಜಮ್ಕನಿತ್ತು, ಒಂದು ಹೊಸ ಕಂಬಳಿತ್ತು, ಚಂದಾಗಂದ ಆ ಪೂಜೆಕ್ಕೆಂದ ಹಾಸದ. ಹಾಸಿ ಅವಾಗೆಲ್ಲ ಕಾರ್ಗಿರಿ ಏನಿದ್ದಿಲ್ಲ, ಅವಾಗೆಲ್ಲ ಕಟ್ಲದ ಮೇಲೆ ಬರ್ತಿದ್ರು, ಎತ್ತ ಕುದುರೆ ಮೇಲೆ ಬರ್ತಿದ್ರು. ಪಾಪ ಗುರುಗಳು ಬಂದಾರ ತಂದ ಪೂಜೆದೆಲ್ಲ ವ್ಯವಸ್ಥೆ ಮಾಡ್ದ. ವ್ಯವಸ್ಥೆ ಮಾಡಿ ತಾನು ಸ್ನಾನ ಮಾಡ್ದ, ಗುರುಗಳು ಸ್ನಾನ ಮಾಡಿದ್ರು. ಗುರುಗಳನ್ನು ಸ್ನಾನ ಮಾಡಿ ಗದಿಗೆ ಮ್ಯಾಗ ಕುಂತರು. ಅವ ಶಿಷ್ಯನು ಸ್ನಾನ ಮಾಡಿ ಗುರುಗಳು ಎದುರಿಗೆ ಪೂಜೆ ಕೂತ. ಪೂಜೆ ಕುಂತ ಗುರುಗಳು ಲಿಂಗ ತೆಗೆದ್ರು, ಅವನು ಲಿಂಗ ತೆಗೆದ. ಗುರುಗಳು ಲಿಂಗಕ್ಕೆ ನೀರು ಹಾಕಿದ್ರು, ತಾನು ಲಿಂಗಕ್ಕೆ ನೀರು ಹಾಕದ. ಗುರುಗಳು ಅದಕ್ಕೆ ಲಿಂಗಕ್ಕೆ ವಿಭೂತಿ ಹಚ್ಚರು, ತಾನು ಹಚ್ಚದ. ಅವರು ಹೂವು ಪತ್ರಿ ಏರ್ಸರು, ತಾನು ಹೂವು ಪತ್ರಿ ಏರ್ಸದ. ಹೂವು ಪತ್ರಿ ಏರ್ಸಿ ಊದಿನ ಕಡ್ಡಿ ಬೆಳಗದ, ಆರತಿ ಬೆಳಗದ. ಹಿಂಗೆಲ್ಲ ಬೆಳಗಿ ಇವರು ಗುರುಗಳು ಹೆಂಗೆ ಮಾಡಿದ್ರೆ ಹಂಗೆ ಮಾಡ್ದವ. ಮಾಡ್ತಾರಿಲ್ರಿ. ನಮ್ಮಲ್ಲಿ ಒಂದು ಹುಡುಗ ತಂದು ಬಿಟ್ಟಿದ್ದು, ಯಪ್ಪ ಕೆಟ್ಟ ಉಡಾಳದೆ ಅಪ್ಪ, ಏನ್ರಿ ಕೆಟ್ಟ ಔಚಾರ್ಯದ, ಕೆಟ್ಟ ಓಡಾಳದ, ಸಾಕು ಸಾಕಾಗ್ಯದ. ಇದಕ್ಕೆ ಏನ್ರಿ ನಿಮ್ಮ ಬಲ್ಲಿ ಇಟ್ಕೊಂಡು ಅಂದ್ರೆ ಪೂಜೆ ಪುನಸ್ಕಾರ ಕಲಿಸ್ರಿ ತಂದು ಬಿಟ್ಟು ನನ್ನ ಬಲ್ಲಿ. ಮತ್ತು ಅವು ಬರವೇ ಅಂಥವೇ ಬರ್ತಾವೆ ಮಠಗಳಿಗೆ. ಏನ್ರಿ ಮನೆಗೆ ವಜ್ಜೆ ಆಗಿದ್ದು ಪಾಪ ಅದಕ್ಕೆ ತಂದೆ ಅಂದ ನಮ್ಮ ಬಲ್ಲಿ ಬಿಟ್ಲು. ಬಿಟ್ಟು ಕೂಡಲೇ ಆಯ್ತು ಬಿಡವ, ಇದಕ್ಕೇನ್ರ ಪೂಜೆ ಗೀಜೆ ಕಲ್ಸನ್ ತಗೋ ತಿಳ್ಕೊಂಡು ನಾವು ಇಟ್ಕೊಂಡೆವು. ಅವ್ನಿಗೆ ಮೊದಲೇ ಹೇಳಿದೆವು, ನೋಡ್ಲೇ ನಾವು ಪೂಜೆ ಕುಂತಾಗಿಂದ ಮೌನ ಇರ್ತೀವಿ ಏನ್ರಿ, ಮೌನ ಇರ್ತೀವಿ, ನಾ ಹೆಂಗೆ ಹೆಂಗೆ ಮಾಡ್ಕೋತೀನಿ ಹಂಗಂಗೆ ನೀ ಪೂಜೆ ಮಾಡ್ಕೊ. ಮಂತ್ರಗಿಂತ್ರ ಆಮೇಲೆ ಕಲಿಯಕತ್ತಿ, ಮೊದಲು ಪೂಜೆ ಹೆಂಗೆ ಮಾಡ್ಕೋಬೇಕು ಅದನ್ನು ಕಲಿ. ಹ್ಞೂ ರೀ ಮುತ್ತೇರಿ ಹತ್ತು ಅಂದು ಹೋಗಿ ಸ್ನಾನ ಮಾಡ್ಕೊಂಡು ಹೋಗಿ ಪೂಜೆ ಕೂತೇನ. ಅವನು ಬಂದು ಎದುರಿಗೆ ಕೂತ, ನಾನು ನೀರು ಹಾಕಿದೆ, ಅವನು ನೀರು ಹಾಕದ, ನಾನು ವಿಭೂತಿ ಹಚ್ಚಿದೆ, ಅವನು ವಿಭೂತಿ ಹಚ್ಚದ, ನಾನು ಹೂವು ಪತ್ರಿ ಏರ್ಸಿದೆ, ತಾನು ಹೂವು ಪತ್ರಿ ಏರ್ಸದ. ಇಟ್ಟೆಲ್ಲ ಆಗೋದ್ರಾಗ ಅಲ್ಲಿ ಏನಾಯಿತು, ಇದ್ರ ಸಮಯ ಇತ್ತಲ್ಲ ದೀಪ, ದೀಪ ಆರ್ತು, ಗಾಳಿಗಿಂದ ಸಮಯ ಶಾಂತ ಆಯ್ತು. ಆದ ಕೂಡ ನಾನಂದೆ, ಅವ ನನಗೆ ಹೆಂಗೆ ಮಾಡ್ತಿ, ಹ್ಞೂ ಹ್ಞೂ ದೀಪ ಹಚ್ಚತ್ ನಾ ಅನ್ನಕತ್ತೀನಿ, ಅವ ಇದ್ರ ಹ್ಞೂ ನಾ ಅಂದೆ ಹ್ಞೂ ಅದ್ನ, ಅವ ಇದ್ರ ಅವ ಹ್ಞೂ ಹ್ಞೂ ಮಾಡ. ಇದ್ರಿಗೆ ಒಂದು ಹೂವು ಇತ್ತು, ಹ್ಞೂ ಮಾಡಿದೆ. ಹೂವು ತೊಗೊಂಡು ಅದಕ್ಕೆ ತಲೆಗೆ ಹೊಡೆದು ದೀಪ ಹಚ್ಚು ಅಂದೆ. ಅಂದ ಕೂಡ ನಾವು ಆ ಕಡೆ ಈ ಕಡೆ ನೋಡೋದು ಹೂವು ಇದ್ದಿದ್ದಿಲ್ಲ. ಇದ್ರಿಗೆ ಗಂಟಿತ್ತಲ್ಲ, ಗಂಟಿತ್ತು ಹಿಂಗೆ ಮಾಡು. ಇಲ್ಲಿ ಹಡಿಮ್ಯಾಗ ಕಚ್ಚದ್ ನೋಡ್ರಿ, ಅದು ಹುಡುಗ ಹೊಡೆದಿದ್ದೆ. ಹೆಂಗೆ ಮಾಡ್ತ? ಹಾಂ, ಪೂಜೆ ಕಲಿಸೋದು ಭಾಳ ಹೈರಾಣ.
ಪಾಪ ಇವ ಗುರುಗಳಿಂದ ಹ್ಯಾಂಗೆ ಮಾಡ್ತಾನೆ, ಗದಿಗೆ ಮ್ಯಾಗ ಕುಂತಾರ ಗುರುಗಳು, ತಾನು ಅಂದ ಗದಿಗೆ ಮ್ಯಾಗ ಎದುರಿಗೆ ಕುಂತಾನ. ಗುರುಗಳು ಹ್ಯಾಂಗೆ ಮಾಡಿದ್ರೆ ಹಂಗೆ ತಾನು ಹಂಗೆ ಮಾಡ್ದ. ಗುರುಗಳು ನೋಡ್ರಿ, ಗುರುಗಳು ಮಂತ್ರ ಅನ್ಬೇಕಿಲ್ಲ ಚಂದಾಗೆ ಏನ್ರಿ, ಸದ್ಯೋ ಜಾತಂ ಪ್ರಬದ್ಧಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ, ಹಿಂಗೆ ಮಂತ್ರ ಅನ್ಬೇಕಿಲ್ಲ. ಗುರುಗಳು ಕೈಯಾಗ ಲಿಂಗ ಹಿಡ್ಕೊಂಡು ಇವ್ರ ಕಣ್ಣು ಕೂತದ ಜಮಖಾನಿ ಕಂಬಳಿ ಮೇಲೆ ನೋಡ್ರಿ ಗುರುಗಳದು. ಅವಾಗಿಂದ ಗುರುಗಳು ಚಲೋ ಮಾಡಿದ್ರು. ಜಮ್ಖಾನೆ ಹಾಸ್ಕೊಳಕಾಯ್ತು, ಗೊಂಗಡು ಹೊಚ್ಕೊಳಕಾಯ್ತು, ಜಮ್ಖಾನೆ ಹಾಸಕಾಯ್ತು, ಗೊಂಗಡು ಹೊಚ್ಕೊಳಕಾಯ್ತು ಮಂತ್ರ. ಅವ ಶಿಷ್ಯ ಅಂದ, ಯಪ್ಪೋ ನಮ್ಮ ಗುರುವಿಂದ ಅಂದ ನನ್ನ ಕಂಬಳಿ ಜಮ್ಖಾನೆ ಮೇಲೆ ಬಿದ್ದದಲ್ವೋ ಯಪ್ಪ ಕಣ್, ಈ ಹ್ಯಾಂಗೆ ಮಾಡೋದೀಗ? ಅವ ಹೊಸ ತಂದನ ಪಾಪ, ಹೊಸ ತಂದನ ಹ್ಯಾಂಗೆ ಮಾಡೋದ? ಇವು ಗುರುಗಳು ಅನ್ನಕತ್ತ ಜಮ್ಖಾನೆ ಹಾಸ್ಕೊಳಕಾಯ್ತು, ಕಂಬಳಿ ಹೊಚ್ಕೊಳಕಾಯ್ತು, ಜಮ್ಖಾನೆ ಹಾಸಕಾಯ್ತು, ಕಂಬಳಿ ಹೊಚ್ಕೊಳಕಾಯ್ತು. ಇವ ಅನ್ನ ಕತ್ಕೊಂಡು ಇವ ಶಿಷ್ಯ ಚಲೋ ಮಾಡ್ದ. ಎತ್ತು ಹೂಡ್ಲಕ್ಕಾಯ್ತು, ಕುದುರೆ ಕುಂದ್ರಲಕ್ಕಾಯ್ತು, ಎತ್ತು ಹೂಡ್ಲಕ, ಅವ್ರು ಕುದುರೆ ಎತ್ತ ತಂದಿದ್ರಲ್ಲ, ಎತ್ತು ಹೂಡ್ಲಕ್ಕಾಯ್ತು, ಕುದುರೆ ಕುಂದ್ರಲಕ್ಕಾಯ್ತು, ಎತ್ತು ಹೂಡ್ಲಕ್ಕಾಯ್ತು, ಕುದುರೆ ಕುಂದ್ರ. ಇವ ಗುರು ವಿಚಾರ ಮಾಡ್ದ, ಎತ್ತಿನ ರೇಟಲ್ಲಿ, ಜಮ್ಖಾನಿ ರೇಟಲ್ಲಿ, ಕಂಬಳಿ ರೇಟಲ್ಲಿ, ಕುದುರೆ ರೇಟಲ್ಲಿ, ಏ ಇದು ಭಾಳ ಹೈರಾಣಕ್ಕೆ ಬೀಳ್ತತ್ತ. ಇವ ಮತ್ತೆ ಗುರುಗಳು ಚಲೋ ಮಾಡಿದ್ರು, ನಂದು ನನಗೆ ಇರಲಿ, ನಿಂದು ನಿನಗೆ ಇರಲಿ, ನಂದು ನನಗೆ ಇರಲಿ, ನಿಂದು ನಿನಗೆ ಇರಲಿ, ಚಲೋ ಮಾಡಿದ್ರು. ಅವ ಶಿಷ್ಯ ಇವ ಕಮ್ಮಿ ಅನ್ನವ ಶಿಷ್ಯ ಮಗ, ಅವ ಮಹಾ ಬೆರಿಕಿ. ಇವ್ರ ಗುರುಗಳು ಅನ್ನಕತ್ತು, ನಂದು ನನಗೆ ಇರಲಿ, ನಿಂದು ನಿನಗೆ ಇರಲಿ, ನಂದು ನನಗೆ ಇರಲಿ, ನಿಂದು ನಿನಗೆ. ಅವ ಇದ್ರಿ ಕೂತ್ ಶಿಷ್ಯ, ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ, ಅವ ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ. ಇವೆಲ್ಲ ಗುರುಗಳ ನೀವು ಏನ್ರಿ? ಇವೆಲ್ಲ ಗುರುಗಳೇನ್ರಿ? ಯಾವನೋ ಬಂದಿನ್ನತ್ತ ಮನೆಗೆ ಬಂದಾನ, ಏಯ್ 10 ವರ್ಷ ಆಯ್ತು ನಾನು ನಿಮ್ಮ ಮನೆಗೆ ಬಂದಿಲ್ಲ, ನಾ 10 ವರ್ಷ ಆಯ್ತು ನಿಮ್ಮ ಮನೆಗೆ ನಾ ಬಂದಿಲ್ಲ. ನಾ ಮೊದಲು ಬಂದಾಗ ಏನು ಕೊಡ್ತಿದ್ದಿ? ಪ್ರತಿ ವರ್ಷ ಅಂದ ಒಂದು ಚೀಲ ಜೋಳ, ಒಂದು ಚೀಲ ಗೋಧಿ ಕೊಡ್ತಿದ್ದಿ. ಈಗ 10 ವರ್ಷ ಆಯ್ತು ನಾ ಬಂದಿಲ್ಲ ನಿನ್ನ ಮನೆಗೆ. ಅದಕ್ಕೆ ಅದು 10 ವರ್ಷದ ಏಟಕ್ಕದ 10 ಚೀಲ ಜೋಳ, 10 ಚೀಲ ಗೋಧಿ ಕೊಡ್ಬೇಕು ನೀ, ಅಂದರೆ ನಿನ್ನ ಮನ್ಯಾಗ ಉಣ್ತೀನಿ ಅಂದ. ಎಲ್ಲ ನೀಡ್ಯಾರ ಪಾಪ ಗಂಗಾಳದಾಗ ನೀಡಿ ಭಕ್ತ ಸಾಷ್ಟಾಂಗ ಹಾಕ್ಯಾನ. ಏ 10 ಚೀಲ ಜೋಳ 10 ಚೀಲ ಗೋಧಿ ಕೊಟ್ರೆ ನಿನ್ನ ಮನ್ಯಾಗ ಉಣ್ತೀನಿ ಅಂದ. ಯಪ್ಪ ನಾ ಬಡ ಮನುಷ್ಯ, ನಾ ಎಲ್ಲಿದ್ ಕೊಡ್ಲಿ? ಅವಾಗ ವರ್ಷ ಬರ್ತಿದ್ರಿ, ವರ್ಷ ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ದೆ, ಈಗ ಎಲ್ಲಿ ಕೊಡ್ಲಿಯಪ್ಪ, ನನ್ನ ಕೈಲಿ ಆಗಂಗಿಲ್ಲ. ಏ ಆಗಂಗಿಲ್ಲ ಅಂದ್ರೆ ಮಗನ ನಿನ್ನ ಮನ್ಯಾಗ ಉಣಂಗಿಲ್ಲ, ಗುರುವಿಗಂದ ಉಪವಾಸ ಕಳಿಸ್ತೇನೆ ನೀ, ಪಾಪ ಹತ್ತದ ಮಗನ ಬಸ್ ಮ್ಯಾಗ ಹೋಗ್ಬಿಡ್ತಿ. ಹೆಂಗೆ ಕೈ ಮಾಡ್ದ ಗುರು ಪಾಪದ ಶಿಶುಮಗ ಅಳ್ಳಕತ್ತು, ಎಲ್ಲಿ ತರ್ಬೇಕ್ರಿ 20 ಚೀಲ? ಒಂದು ಸಾವನ ಅಳ್ಳಕತ್ತ. ಯಾವಾಗಂದ್ರೆ ಸೊಸೆ ಇದ್ಲು ಮನ್ಯಾಗ, ಸೊಸೆ ಭಾರಿ ಬೆರಿಕಿದ್ಲು. ಆಕೆ ಅಂದ್ಲು, ಯಾಕ್ರಿ ಮಾವ ಯಾಕೆ ಅಳ್ಳಕತ್ತೀರಿ? ಏನವ ಹಿಂಗೆ 10 ಚೀಲ ಜೋಳ 10 ಚೀಲ ಗೋಧಿ ಕೊಟ್ರೆ ಉಣ್ತೀನಿ ಅನ್ನಕತ್ತಾರ ಗುರುಗಳು, ಅದಕ್ಕೆ ಹ್ಯಾಂಗೆ ಮಾಡಲಿ ಹಿಂಗ್ರೆ ಯಾಕತ್ರಿ? ಅವಾಗ ವರ್ಷ ವರ್ಷ ಬರ್ತಿದ್ರು, ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ದೆ, ಈಗ 10 ವರ್ಷ ಆಯ್ತು ಬಂದಿಲ್ಲ, 10 ವರ್ಷದ ಒಮ್ಮೆ ಕೊಡು ಅನ್ನಕತ್ತಾರ. ಹಿಂಗೆ ನೀವು ಸುಮ್ಮನೆ ನಾ ಎಲ್ಲ ಉಣಿಸ್ತೀನಿ ಅಂತ ಬಂದ್ಲಕ್ಕಿ. ಯಪ್ಪ ನಾ ಸಾಷ್ಟಾಂಗ ಹಾಕ್ತೀನಿ ಪ್ರಸಾದ ಮಾಡ್ರಿ ಅಂದ್ಲು. ಹೇ ನೀ ಅಂದ್ರೆ ದೊಡ್ಡ ಜಗದ್ಗುರು ಅನ್ನಿ. ಹಾಗೆ ಹೆಣ್ಮಗಳಿಗೆ ಸೊಸಿ ಬೈಲಕತ್ತನವ ಗುರು, ನೀ ಅಂದ್ರೆ ಏನು, ನೀ ಸಾಷ್ಟಾಂಗ ಹಾಕಿದ್ರೆ ಉಣ್ತೀನಿ ನಾನು ಉಣಂಗಿಲ್ಲ ಹಂಗೆ.
ಯಾಕೆ ಉಣಂಗಿಲ್ಲ? ಅವಾಗೆಲ್ಲ ನನಗೆ ನಾವು ಪ್ರತಿ ವರ್ಷ ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ರು. ಈಗ 10 ವರ್ಷ ಆಯ್ತು ನಾ ಬಂದಿಲ್ಲ, ಈಗ 10 ಚೀಲ ಜೋಳ 10 ಚೀಲ ಗೋಧಿ ಕೊಟ್ರೆ ಉಣ್ತೀನಿ, ಇಲ್ಲಾರು ಉಣಂಗಿಲ್ಲ. ಸೊಸೆ ಅಂದ್ಲು, ಇಟ್ಟೆ ಅಂದ್ಲಕ್, ಇದೇನು ದೊಡ್ಡಗದಪ್ಪ ಕೊಡ್ತೀನಿ, ಹಚ್ಚಿ ಜೋಳ ಹಚ್ಚಿಲ ಗೋಧಿಲ್ಲ, ನೀ ಏನು ಚಿಂತೆ ಮಾಡಬೇಡ ಕೊಡ್ತೀನಿ. ಆದ್ರೆ ಅವಾಗ ನೀವು ಎಲ್ಲ ಪ್ರತಿ ವರ್ಷ ಬಂದೆ ಅಂದ ಏನ್ರಿ, ಬಂದಾಗ ಒಮ್ಮೆ ಅಂದ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಏನ್ರಿ ಒಂದು 5 ಹೋಳಿಗೆ ಏನ್ರಿ ಒಂದು ಗಂಗಳ ಅನ್ನ ಉಣ್ತಿದ್ರಿಲ್ಲ ನೀವು. ಮತ್ತು 10 ವರ್ಷ ಆಯ್ತು ಬಂದಿಲ್ಲಲ್ಲ. 10 ವರ್ಷ ತಿಳ್ಕೊಂಡಂದ್ರೆ ಬಂದಾಗ ಒಮ್ಮೆ 5 ಹೋಳಿಗೆ ಹಿಡಿ, ನೀ 50 ಹೋಳಿಗೆ ಉಣ್ಣು ಗುರು, ನಿನಗೆ 10 ಚೀಲ ಜೋಳ 10 ಚೀಲ ಗೋಧಿ ಕೊಡ್ತೀನಿ ಅನ್ನತ್ತು. ಇವ ಅಂದ ಸುಮ್ಮ ಕಣ್ಣು ಮುಚ್ಕೊಂಡು ಉಣ್ಣತ್ತು. ನಾ ಯಾಕೆ ಹೇಳಕತ್ತೀನಿ ಅಂತಂದ್ರೆ ಇವೆಲ್ಲ ಗುರುಗಳು ಅಲ್ಲಿವು ಏನ್ರಿ. ಯಾವಾಗಿನ ಪಾಪ ಗುರುವಿಗಂದ ಗುರುಗಳು ಬಂದಾರ ಅಂತೇಳಿ ಹುಗ್ಗಿ ಮಾಡ್ಯಾಳ, ಹುಗ್ಗಿ ನೀಡ್ಯಾಳ. ಹುಗ್ಗಿ ನೀಡಿ ಅಂದ ಹಿಂಗೆ ಬಗ್ಗಿ ಹುಗ್ಗಿ ನೀಡಾಗ ಮೂಗಿನ್ಯಾಗ ನತ್ತು ಉಚ್ಕೊಂಡು ಬಿತ್ತತ್ತು ಹುಗ್ಗ್ಯಾಗ. ಹುಗ್ಗ್ಯಾಗ ಬಿದ್ದುಕೊಂಡು ಯಪ್ಪ ನತ್ತು ಬಿತ್ತಲ್ಲ ಯಪ್ಪ ಅಂದ. ಹೇ ಏನವ್ವ ನೀ ಅದು ಈಗ ಗಂಗಳದಾಗ ಬಿದ್ದಿದ್ದು ನಾವು ಏನೂ ಬಿಡಕ್ಕೆ ಬರಲ್ಲ, ಗಂಗಳದಾಗ ಬಿದ್ದಿದ್ದು ನಾವು ಏನು ಬಿಡಕ್ಕೆ ಬರಂಗಿಲ್ಲ, ಎಲ್ಲ ತಗೋಬೇಕಾಕದ ನಾವು ಅಂದ ಕೂಡ ಹಿಂಗ್ರೆ ಯಪ್ಪ ಅಂದತ್ತ. ಹೌದು ಬಾ, ನಾವು ಗಂಗಳದಾಗ ಏನು ಬೀಳ್ತದ ಏನು ಒಂದು ವಿಷಯ ಇರಲಿ ನಾವು ಉಣ್ಬೇಕು ಯಾಕ ಅಂದ ಕೂಡ ನಾ ಆಯ್ತು ಬಿಡ್ರಪ್ಪ ತಗೊಂಡು ಸೇಮ್ ಬಿಟ್ಟಾಳ. ಮತ್ತೊಮ್ಮೆ ಹೋಗಿ ಅಂದ ಏನ್ರಿ, ಮತ್ತೊಮ್ಮೆ ಹುಗ್ಗಿ ಬೇಕಾಯ್ತಲ್ಲ, ಇವ ಏನು ಮಾಡ್ಯಾನ ಅದು ನತ್ತು ತೊಡಿ ಇಲ್ಲಿ ಸೊಂಡ್ಯಾಗ ಹಿಡ್ಕೊಂಡು ಈ ಕಡೆದು ಉಳ್ಳಕತ್ತಾನ ಏನ್ರಿ, ಉಳ್ಳಕತ್ಯಾನ. ಉಣೋದ್ರಾಗಂದ ಈಕೆ ಮತ್ತೆ ಹುಗ್ಗಿ ತಂದು ನೀಡಿ ಅಂದ, ಆ ನೀಡಿ ಚಮಚನೆ ಒಳಗೆ ಒಗದ್ಲು ಹುಗ್ಗ್ಯಾಗ ಏನ್ರಿ, ಚಮಚನೆ ಹುಗ್ಗ್ಯಾಗ ಒಗದ್ಲು. ಯಾವಾಗ ಹುಗ್ಗ್ಯಾಗಿಂದ ಒಗದ್ಲು, ಏ ಏನವ ನೀ ಚಮಚನೆ ಒಗದ್ ಬಿಟ್ಟಲ್ಲ ಹುಗ್ಗ್ಯಾಗ, ಅದು ತೆಗಿಯೋದು. ಅಕ್ಕಿ ಅಂದ್ಲು, ಯಪ್ಪ ಗಂಗಳದಾಗ ಬಿದ್ದಿದ್ದು ಹೆಂಗೆ ಬಿಡ್ಲಕ್ ಬರ್ತದ, ಗಂಗಳದಾಗ ಬಿದ್ದಿದ್ದೆ ಅಂದ್ರೆ ಬಿಡಕ್ಕೆ ಬರಲ್ಲಪ್ಪ, ಚಮಚೆ ತಿನ್ನು. ಏ ಇಂಥದ್ದು ಹೆಂಗೆ ತಿಂತಾರ ಅದು, ಮತ್ತು ನತ್ತು ಹೆಂಗೆ ತಿತ್ತಿದಿ, ನತ್ತು ತಿನ್ಲಕ್ ಬರ್ತದೆ, ಚಮಚೆ ತಿನ್ಲಕ್ ಬರಲ್ಲ. ಸುಮ್ಮ ಸರಳ ಕೊಡು ನನ್ನ ನತ್ತು ಅಂದತ್, ಬಾಯಾಗಿನ ತೆಗೆದು ಕೊಡ್ತತ್. ನಾ ಏನು ಯಾಕೆ ಹೇಳಕತ್ತೀನಂತಂದ್ರೆ ಇವೆಲ್ಲ ಅಂದ ಏನ್ರಿ ಜ್ವಾಳಕ್ಕ ರೊಕ್ಕಕ್ಕ ಬಡ್ದಾಡ್ತಕ್ಕಂಥ ಗುರು ಗುರು ಅಲ್ಲ ನಾ ಹೇಳಕತ್ತಿದ್ದು. ಗುರು ಎಂಥವ್ ಇರ್ಬೇಕಂತಕೊಂಡು ಕೇಳಿದ್ರೆ ಜ್ಞಾನಿಯಾಗಿರ್ಬೇಕು.